ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕನ್ನಡದ ಪ್ರಸಿದ್ಧ 20 ಗಾದೆಗಳ 1, ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡು.
ಗಾದೆ
2, ಬೆಳೆಯುವ ಸಿರಿಯನ್ನ ಮೊಳಕೆಯಲ್ಲಿ ನೋಡು. 3, ದೇಶ ಸೇವೆಯೇ ಈಶ ಸೇವೆ. 4, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ. 5, ಆರೋಗ್ಯವೇ ಭಾಗ್ಯ. 6, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. 7, ಅತಿಯಾದರೆ ಅಮೃತವೂ ವಿಷವಾಗುವುದು. 8, ಉಪ್ಪಿಗಿಂತ ರುಚಿ ಇಲ್ಲ,
ತಾಯಿಗಿಂತ ಬಂಧುವಿಲ್ಲ.
9, ದೇಶ ಸುತ್ತು ಕೋಶ ಓದು. 10, ಧೈರ್ಯವೇ ಯಶಸ್ಸಿನ ಸಾಧನ. 11, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. 12, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. 13, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. 14, ತಾಳಿದವನು ಬಾಳಿಯಾನು. 15, ದುಡುಕಿನ ಮಾತು ಕೆಡಕಿನ ಮೂಲ. 16, ಹಾಸಿಗೆ ಇದ್ದಷ್ಟು ಕಾಲು ಚಾಚು. 17, ಕೈ ಕೆಸರಾದರೆ ಬಾಯಿ ಮೊಸರು. 18, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. 19, ಒಲಿದರೆ ನಾರಿ, ಮುನಿದರೆ ಮಾರಿ. 20, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ.